ನೋಡ್ತಾ ಇದ್ದೀನಿ. ಹ್ಮ್ ಸೂಪರ್ ಆಗಿ ಬಂದಿದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಆ, ಇವತ್ತಿನ ವ್ಲಾಗಲ್ಲಿ ನಾನು ಅಂದ್ರೆ ಆ, ಅಂಗನವಾಡಿನಲ್ಲಿ ಒಂದು milk powder ಕೊಡ್ತಾರೆ ನೋಡಿ ಮಕ್ಕಳಿಗೆ ಅಂತ ಹೇಳಿ ಅಂದ್ಬಿಟ್ಟು ಮಿಲ್ಕ್ ಪೌಡ್ರ್. ಆ ಮಿಲ್ಕ್ ಪೌಡ್ರು ಅದರಿಂದ ಆ, ಅಂದ್ರೆ ಜಾಸ್ತಿ ಬರ್ತಿರ್ತವೆ. ಆ, ಇಲ್ಲಿ ನೋಡಿ ಹಳ್ಳಿನಲ್ಲಿ ಮಿಲ್ಕು ಅಂದ್ರೆ ನಮ್ಮಲ್ಲಿ ಎಲ್ಲ ದನಗಳು ಸಾಕಿರ್ತಾರೆ ಆಲ್ಮೋಸ್ಟ್ ಅಲ್ಲೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ. ಸೊ ಹಂಗಾಗಿ ಆ, ಹಾಲು ಇರೋದ್ರಿಂದ, ಫ್ರೆಶ್ ಹಾಲು ಸಿಗೋದ್ರಿಂದ ಇದು ಪೌಡರ್ ಹಾಲು ಯಾರು ಯೂಸ್ ಮಾಡಕ್ ಇಷ್ಟಪಡೋದಿಲ್ಲ. ಆ, ಹಂಗೆ ವೇಸ್ಟ್ ಆಗ್ತಾ ಇದೆ ಅದು. ಆ, ನಮ್ಮಮ್ಮ ಪ- ಪ್ರತಿ ಸತಿ ಇಲ್ಲಿ ಅಮ್ಮನ ಮನೆಗೆ ಬಂದಾಗೆಲ್ಲ ಹೇಳ್ತಾ ಇರ್ತಾಳೆ, ಇದರಿಂದ ಏನ್ ಮಾಡೋದು ನೋಡು ನೋಡು ನನ್ಗೆ ಹೇಳು ಹೇಳು ಅಂತ ಹೇಳಿ. ಸೊ ಅದು ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಅದರದ್ದು ಒಂದು ಇವತ್ತು ರೆಸಿಪಿ ಅಂದ್ರೆ Jamun ರೆಸಿಪಿ ಮಾಡೋಣ ಅನ್ಕೊಂಡಿದ್ದೀನಿ. ಆ, ಅದಕ್ಕೆ ಅದಕ್ಕೆ ಏನೆಲ್ಲ ಬೇಕಾಗುತ್ತೆ ಮತ್ತೆ ಹೆಂಗ್ ಮಾಡೋದು ಅಂತ ನಾನು ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ನೋಡ್ಕೊಂಡ್ ಬರೋಣ ಅದನ್ನ ಹೇಗ್ ಮಾಡೋದು ಅಂತ ಹೇಳಿ ಅಂದ್ಬಿಟ್ಟು. ಇದಕ್ಕೆ ಏನೇನ್ ಬೇಕಾಗುತ್ತೆ ಅಂತ ಹೇಳಿ ಒಂದ್ಸತಿ ಹೇಳ್ತೀನಿ ನೋಡಿ. ಆ, ಇದು milk powder ಇದೆ, ನಂತರ ಶುಗರು ಶುಗರ್ ಬೇಕಾಗತ್ತೆ, ಮತ್ತೆ ಸ್ವಲ್ಪ ಏಲಕ್ಕಿ ಪೌಡ್ರು, ಮತ್ತೆ ಹಾಲು, ಸ್ವಲ್ಪ ಮೈದಾ ಹಿಟ್ಟು. ಇಷ್ಟು ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಐದು ಐಟಮ್ಸ್ ಬೇಕಾಗತ್ತೆ ಈ Jamun ಮಾಡೋದಕ್ಕೆ. ಸೊ ಎಷ್ಟೆಷ್ಟು ಕ್ವಾಂಟಿಟಿ ತಗೋಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಿ ನಾನೀಗ ಹೇಳ್ತೀನಿ. ಇಲ್ಲಿ ನೋಡಿ, ಫಸ್ಟು ಈ ಥರದ್ದು ಸ್ವಲ್ಪ ದಪ್ಪ ಇರೋದಂಥದ್ದು ಪ್ಯಾನ್ ತಗೋಬೇಕು. ಅಂದರೆ ಪಾತ್ರೆ ತಗೊಳ್ಳಿ, ಏನಾದರೂ ಇರ್ಬೋದು. ಸ್ವಲ್ಪ ದಪ್ಪ ಇರಬೇಕದು, ಅಂದರೆ ತಳ ಹಿಡಿಯುವಂಥದ್ದು ಇರಬಾರ್ದು. ಸ್ವಲ್ಪ ದಪ್ಪ ಇದ್ದರೆ ಅಂಟ್ಕೊಳ್ಳೋದಿಲ್ಲ. ಆ ಥರದ ಪಾತ್ರೆ ತಗೋಬೇಕು ಫಸ್ಟು. ನೋಡಿ, ಇವಾಗ ಒಂದು ನಾಲ್ಕು ಸ್ಪೂನ್ ನಾನು ಇದರಲ್ಲಿ ನಾಲ್ಕು ಸ್ಪೂನ್ ತುಪ್ಪ ತಗೊಳ್ತಾ ಇದ್ದೀನಿ. ಈಗ ಒಂದು ಕಪ್ ಇದ್ರಲ್ಲೇ ಜಸ್ಟ್ ಈ ಕಪ್ಲೆ ಒಂದು ಕಪ್ ಹಾಲು ತಗೊಳ್ತಾ ಇದ್ದೀನಿ. ಇವಾಗ ಇದು ನೋಡಿ, ಒಂದು ಟೂ ಫಿಫ್ಟಿ ಎಮ್ ಎಲ್ ಆಗುತ್ತೆ ಅಷ್ಟು ಕಪ್ನಲ್ಲಿ. ಈಗ ಒಂದು ಕಪ್ ಹಾಕೋತೀನಿ. ಮಿಲ್ಕ್ ಪೌಡ್ರ್, ಇದು ಮಿಲ್ಕ್ ಪೌಡ್ರ್ ಹಾಕ್ತಾ ಇದ್ದೀನಿ.
ಸಪೋಸ್ ನಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ಇನ್ನೊಂದು ಕಪ್ ಹಾಕ್ಕೊಳ್ತೀನಿ. ಅಂದ್ರೆ ಹಾಲು ಇನ್ನೊಂದು ಕಪ್ ಹಾಕೋಬೇಕಾಗತ್ತೆ, ಮತ್ತೆ ಇನ್ನೊಂದು ನಾಲ್ಕು ಸ್ಪೂನು ತುಪ್ಪ ಹಾಕೋಬೇಕಾಗತ್ತೆ ಇದಕ್ಕೆ. ಈಗ ನೋಡಿ, ನನಗೆ ಅದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಅನಿಸ್ತು, ಅದಕ್ಕೆ ಇನ್ನೊಂದು ಕಪ್ ಹಾಲು ಹಾಕೋತೀನಿ, ಮತ್ತೆ ಇನ್ನೊಂದು ನಾಲ್ಕು ಕಪ್ಪು ತುಪ್ಪ ಹಾಕೋತೀನಿ ಇದಕ್ಕೆ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬೇಕು ಇದನ್ನ. ಅದರ ಜೊತೆ ಹೊಂದ್ಕೊಳ್ಳೋ ತರ ಇದನ್ನ ಚೆನ್ನಾಗಿ ಕಲಸ್ಬೇಕು. ಈಗ ಮತ್ತೆ ಗ್ಯಾಸ್ ಅನ್ನ ಲೋ ಫ್ಲೇಮ್ ನಲ್ಲಿ ಇಟ್ಟುಬಿಟ್ಟು ಸ್ವಲ್ಪ ಇದನ್ನ ನಾವು ಹುರ್ಕೊಳ್ತೀವಲ್ಲ, ಹಿಟ್ಟು ಹುರ್ಕೊಳ್ತೀವಲ್ಲ, ಆ ತರ ಮಾಡ್ಕೋಬೇಕು. ನೋಡಿ, ಇವಾಗ ಗ್ಯಾಸ್ ಅನ್ನ ಲೋ ಫ್ಲೇಮ್ ಮೇಲೆ ಇಟ್ಟಿದ್ದೀನಿ ನಾನು. ಈ ಕಪ್ಪಿಂದ ಆಕ್ಚುಲಿ ಮೂರ್ ಕಪ್, ಎರಡ್ ಕಪ್ ಹಾಕಿದ್ರೆ ಸಾಕಾಗ್ಲಿಲ್ಲ, ಅದು ಎರಡು ಕಪ್ ಹಾಲು ಹಾಕಿದೆ. ಇದರಿಂದ ಮೂರ್ ಕಪ್ milk powder ತಗೊಂಡೆ. ಎರಡು ಕಪ್ ಹಾಲಿಗೆ ಮೂರ್ ಕಪ್ಪು milk powder ಸರಿ ಹೋಯ್ತದು. ಇದನ್ನ ಸ್ವಲ್ಪ ಲೋ ಫ್ಲೇಮ್ ಮೇಲೆ ಇಟ್ಬಿಟ್ಟು ಈ ತರ ಮಾಡ್ಬೇಕು, ಸ್ವಲ್ಪ ಗಟ್ಟಿ ಆಗೋ ತರ. ಸೊ ಇದನ್ನ ಅಷ್ಟೇ ಒಂದು ಫೋರ್ ಟು ಅಲ್ಲ, ಒಂದು ಟೂ ಟು ತ್ರೀ ಮಿನಿಟ್ಸ್ ಮಾತ್ರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಟೂ ಟು ತ್ರೀ ಮಿನಿಟ್ಸ್ ಮಾತ್ರ ಲೋ ಫ್ಲೇಮ್ ಅಲ್ಲಿ ಇದನ್ನ ಈ ತರ ಮಾಡ್ಕೋಬೇಕು. ಈಗ ಇದನ್ನ ತಣ್ಣಗಾಗೋಕೆ ಬಿಡಬೇಕು. ಇವಾಗ ಇದನ್ನ ಸೈಡಿಗೆ ತೆಗೆದಿಟ್ಬಿಡ್ತೀನಿ ತಣ್ಣಗಾಗೋಕೆ. ಮತ್ತೆ ಈಗ ಸ್ವಲ್ಪ ಸಕ್ಕರೆ ಪಾಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಯಾವ ಕಪ್ಪಿಂದ ಹಿಟ್ಟು ತಗೊಂಡಲ್ಲ ಅದೇ ಕಪ್ಪಿಂದ ಅಂದ್ರೆ ಮೂರ್ ಸಕ್ಕರೆ, ಇದರದಿಂದ ಮೂರ್ ಕಪ್ ಸಕ್ಕರೆ ಮತ್ತೆ ಮೂರ್ ಕಪ್ ನೀರು ತಗೊಳ್ತಾ ಇದ್ದೀನಿ. ಪಾಕ ಜಾಸ್ತಿ ಬೇಕನ್ನೋರು ಸ್ವಲ್ಪ ನೀರ್ ಜಾಸ್ತಿ ಹಾಕೋಬಹುದು. ನೋಡಿ, ಇದಕ್ಕೆ ನಾನು ಟೋಟಲ್ ಆಗಿ ಮೂರ್ ಕಪ್ ಸಕ್ಕರೆ ಮೂರ್ ಕಪ್ ನೀರು ತಗೊಂಡಿದ್ದೀನಿ. ಅಂದ್ರೆ ಅದು ಮೂರ್ ಕಪ್ ಹಿಟ್ಟಿತ್ತಲ್ವಾ, ಮೂರ್ ಕಪ್ ಸಕ್ಕರೆ ಮೂರ್ ಕಪ್ ನೀರು ತಗೊಂಡಿದ್ದೀನಿ ಪಾಕಕ್ಕೆ. ಈಗ ಸ್ವಲ್ಪ ಇದಕ್ಕೆ ಏಲಕ್ಕಿ ಹಾಕ್ತೀನಿ, ಏಲಕ್ಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನ ಸ್ವಲ್ಪ ಪಾಕ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪಾಕ ಆಗ್ತಾ ಇದೆ. ಒಂದು ಫೋರ್ ಟು ಸಿಕ್ಸ್ ಮಿನಿಟ್ಸ್ ತನಕ ಮಾಡಿದ್ರೆ ಸಾಕಾಗುತ್ತೆ, ಇದು ಪಾಕ ಆಗಿರತ್ತೆ. ನೋಡಿ, ಇವಾಗ ಪಾಕ ಆಗ್ತಾ ಇದೆ. ಪಾಕ ರೆಡಿ ಆಗುವಷ್ಟರಲ್ಲಿ ನಾವು ಇದು ಜಾಮೂನ್ಗೆ ಅದು ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ, ಅದನ್ನ ಇನ್ನೊಂದ್ ಸ್ವಲ್ಪ ಹದವಾಗಿ ನಾದ್ಕೊಂಡು ಆ ಸ್ವಲ್ಪ ಮೈದಾ ಹಿಟ್ಟು ಸೇರಿಸ್ಕೋಬೇಕು ಅದಕ್ಕೆ. ಅದನ್ನ ಮಾಡ್ಕೊಂಡ್ ಬಿಡೋಣ ಅಷ್ಟೊತ್ತಿಗೆ, ಅದು ಪಾಕ ಆಗುವ ಹೊತ್ತಿಗೆ. ಆವಾಗ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಹಿಟ್ಟಿಗೆನೆ ನಾವು ಇವಾಗ ಒಂದು ನಾಲ್ಕು ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಆ ಹಾಕೋಬೇಕು ಅದಕ್ಕೆ.
ಮತ್ತೆ ಒಂದು ಅರ್ಧ ಸ್ಪೂನ್ ಅಷ್ಟು ನಾವು ಅಡುಗೆ ಸೋಡಾ ಹಾಕ್ತೀವಲ್ಲ, ಅಡುಗೆ ಸೋಡಾನ ಹಾಕೋಬೇಕು ಒಂದು ಅರ್ಧ ಸ್ಪೂನ್ ಅಷ್ಟು. ನೋಡಿ, ಇಷ್ಟು ಇಷ್ಟು ಮಾತ್ರ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದನ್ನ ವಿತ್ ಮಿಲ್ಕ್ ಜೊತೆಗೇನೆ. ಇನ್ನೊಂದು ಸ್ವಲ್ಪ ಮಿಲ್ಕ್ ತಗೊಂಡು ಸ್ವಲ್ಪ ಮಿಲ್ಕ್ ಹಾಕೊಂಡು ಅದನ್ನ ಹದವಾಗಿ ಮಿಕ್ಸ್ ಮಾಡಿ ಉಂಡೆಗಳನ್ನ ಮಾಡ್ಕೋಬೇಕೀಗ. ನಾವು ಕ್ವಾಂಟಿಟಿ ಎಷ್ಟು ತಗೊಂಡಿರ್ತೀವೋ ಅದಕ್ಕೆ ಅಡ್ಜಸ್ಟ್ ಆಗೋ ತರ ಮಿಲ್ಕನ್ನು ಹಾಕೊಂಡು ಅಥವಾ ನೀರು ಹಾಕೋಬಹುದು, ಮಿಲ್ಕನ್ನು ಹಾಕೊಂಡು ಈಗ ಉಂಡೆಗಳನ್ನ ಮಾಡ್ಕೋಬೇಕು ಒಂದೊಂದಾಗಿ. ನೋಡಿ, ಇವಾಗ ಪಾಕ ರೆಡಿ ಆಗಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದ್ ಸ್ಪೂನ್ ಆಗುವಷ್ಟು ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಾಡೋದ್ರಿಂದ ಅವು ಚೆನ್ನಾಗಿ ಬರುತ್ತೆ, ಅಂದ್ರೆ Jamun ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದರಲ್ಲಿ. ಅದರ ಸಲುವಾಗಿ ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಈಗ ಪಾಕ ರೆಡಿ ಆಯ್ತು, ಇದನ್ನ ತೆಗೆದಿಡ್ತೀನಿ. ಅಷ್ಟೊತ್ತಿಗೆ ಇದನ್ನ ಉಂಡೆ ಮಾಡಿ ಇಟ್ಕೊಳ್ಳೋಣ, ಹಿಟ್ಟನ್ನ ರೆಡಿ ಮಾಡಿದ್ದನ್ನ. ನೋಡಿ, ಇವಾಗ ಅದನ್ನ ತಗೊಂಡು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ತುಂಬಾ ಚೆನ್ನಾಗಿ ಸ್ವಲ್ಪ ರಬ್ ಮಾಡಿ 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 ಅಂದ್ರೆ ಅದು ಮಾಡೋ ಹೊತ್ತಿಗೆ ಸ್ವಲ್ಪ ಬಿರುಕೆಲ್ಲ ಬಿಡಬಾರ್ದು, ಚೆನ್ನಾಗಿ ಬರುತ್ತೆ ಬಿರುಕೆಲ್ಲ ಬಿ ಅಂದ್ರೆ ಸ್ವಲ್ಪ ತಿಕ್ಕಿ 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 ಉಂಡೆಗಳನ್ನು ಮಾಡ್ಕೋದ್ರಿಂದ Jamun ಚೆನ್ನಾಗಿ ಬರುತ್ತೆ. ನೋಡಿ, ಈ ತರ ರೌಂಡಾಗಿ ಇದೇ ತರ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೋತೀನಿ ಇವಾಗ.
ನೋಡಿ, ಇವಾಗ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಎಣ್ಣೆನ ಸ್ವಲ್ಪ ಕಾಯಕ್ಕಿಟ್ಟಿದ್ದೀನಿ. ಈಗ ಅದನ್ನು ಉಂಡೆ ಮಾಡಿದ್ದು ಮಾಡಿರೋ ಉಂಡೆಯನ್ನು ಫ್ರೈ ಮಾಡ್ಕೋತೀನಿ.
ನೋಡಿ, ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು, ಸ್ವಲ್ಪ ಮೀಡಿಯಂ ಫ್ಲೋನಲ್ಲೇ ಗ್ಯಾಸ್ ಇಟ್ಕೊಂಡ್ಬಿಟ್ಟು ಇವುಗಳನ್ನ ಫ್ರೈ ಮಾಡೋಕೆ ಹಾಕ್ತಾ ಇದ್ದೀನಿ ಇವಾಗ. ಸ್ವಲ್ಪ ಲೋ ಫ್ಲೇಮೇ ಇಡಬೇಕು, ಬೇಗ ಹೊತ್ಬಿಡುತ್ತೆ.
ನೋಡಿ, ನಾನು ಆ್ಯಕ್ಚುಲಿ ಮೂರು ಕಪ್ ಹಿಟ್ಟು ತೊಗೊಂಡಿದ್ದೆ ಅಲ್ಲ, ಮೂರು ಕಪ್ ಹಿಟ್ಟಿಗೆ ನಮಗೆ ಮೂರು ಕಪ್ ಸಕ್ಕರೆ ಮತ್ತು ಸಾರಿ ಆರು ಕಪ್, ಅದ್ರ ಡಬಲ್ಲು ಮೂರು ಕಪ್ ಹಿಟ್ಟು ತೊಗೊಂಡ್ರೆ ಆರು ಕಪ್ಪು ಸಕ್ಕರೆ, ಆರು ಕಪ್ಪು ನೀರು ಬೇಕಾಗತ್ತೆ. ಅಂದರೆ ಅವು ಏನು ಮಾಡ್ತವೆ, Jamun ಹೀರ್ಕೊಂಡು ಬಿಡ್ತವೆ, ಅದಕ್ಕೆ ಪಾಕ ಜಾಸ್ತಿ ಬೇಕಾಗತ್ತೆ. ಸೊ ಫಸ್ಟ್ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಅದು ಪಾಕ ಸಾಕಾಗಲಿಲ್ಲ, ಮತ್ತೆ ಸ್ವಲ್ಪ ಪಾಕ ಮಾಡಿಕೊಂಡೆ. ಇದಕ್ಕೆ ಅಂದರೆ ಡಬಲ್ ತಗೋಬೇಕು ನಾವು. ಒಂದು ಕಪ್ ಹಿಟ್ಟು ತೊಗೊಂಡ್ರೆ ಎರಡು ಕಪ್ಪು ಸಕ್ಕರೆ, ಎರಡು ಕಪ್ಪು ನೀರು ತಗೊಂಡು ಪಾಕ ಮಾಡ್ಕೋಬೇಕು. ಆವಾಗ ಸರಿ ಹೋಗುತ್ತೆ, ಅದು ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ.
ಮತ್ತೆ ಫ್ರೈ ಮಾಡಿದ ತಕ್ಷಣನೇ ನಾವು ಬಿಸಿ ಪಾಕಕ್ಕೆ ಹಾಕಬೇಕು. ಪಾಕ ತಣ್ಣಗಿರಬಾರ್ದು, ಬಿಸಿ ಪಾಕ ಇರಬೇಕು. ಬಿಸಿ ಪಾಕ ಇದ್ದಾಗ್ಲೇನೆ ಹಾಕಿದ್ರೆ ಅವು ಚೆನ್ನಾಗಿ ಸಕ್ಕರೆ ಪಾಕವನ್ನು ಹೀರ್ಕೊಳ್ತವೆ ಒಳಗಡೆ ಎಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ಸೂಪರ್ jamun ಸೂಪರ್ ಆಗಿದೆ ನೋಡಿ. ಸೇಮ್ ನಾವು ಶಾಪಲ್ಲಿ ತಂದು ಹಿಟ್ಟು ಮಾಡ್ತೀವಲ್ಲ ಅದೇ ತರ ಆಗಿದೆ ನೋಡಿ. ಈ ತರ ಇದ್ರೆ ಶಾಪಲ್ಲಿರೋ ಹಿಟ್ಟು ಬೇಡವೇ ಬೇಡ. Milk powder, direct milk powder ಇದ್ರೆ ಸಾಕು, ಮನೆಯಲ್ಲೇ ಮಾಡ್ಕೋಬಹುದು ಚೆನ್ನಾಗಿರೋ ಜಾಮೂನನ್ನ. ವಾವ್, ಸೂಪರ್ ಆಗಿ ಬಂದಿದೆ ನೋಡಿ. ಇವಾಗ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಹ್ಮ್ ಸೂಪರ್ ಆಗಿ ಬಂದಿದೆ. ನೋಡಿದಿಲ್ಲ ಫ್ರೆಂಡ್ಸ್, ಹೇಗೆ ನಾವು ಕಡಿಮೆ ಸಮಯದಲ್ಲಿನೇ milk powder ಒಂದು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಮಕ್ಕಳಿಗೆ ಅಂತ ಹೇಳಂದ್ಬಿಟ್ಟು, ಸೊ ಆ milk powder ಇಂದ ಜಾಮೂನನ್ನ ಈಸಿಯಾಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.